ನನಗೆ ರೈಟ್ ಬರ್ತೀನಿ. ಎರಡು ಸಾವಿರದ ಹದಿನಾಲ್ಕು ಮತ್ತು ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣಾ ಹಿನ್ನೋಟದ ಒಂದಷ್ಟು ಮಾಹಿತಿ ಇದೆ, ಬನ್ನಿ ನೋಡ್ಕೊಂಬರೋಣ. ರೈಟ್, ನಾವು ಎರಡು ಸಾವಿರದ ಹದಿನಾಲ್ಕಕ್ಕೆ ಹೋಗೋದಾದರೆ ಬಿ ಜೆ ಪಿಯಿಂದ ಪ್ರತಾಪ್ ಸಿಂಹ ಗೆಲುವನ್ನು ಸಾಧಿಸ್ತಾರೆ. ಇನ್ನು ಪಡೆದಂಥ ಮತಗಳು ಅಂತ ನಾವು ನೋಡೋದಾದರೆ ಐದು ಲಕ್ಷದ ಮೂರು ಸಾವಿರದ ಒಂಬೈನೂರ ಎಂಟು, ಅಂದರೆ ನಲವತ್ತ್ಮೂರು ಶೇಕಡ. ಇನ್ನು ಕಾಂಗ್ರೆಸ್ನಿಂದ ಎಚ್ ವಿಶ್ವನಾಥ್ ಸೋಲನ್ನು ಅನುಭವಿಸ್ತಾರೆ, ನಾಲ್ಕು ಲಕ್ಷದ ಎಪ್ಪತ್ತೆರಡು ಸಾವಿರದ ಮುನ್ನೂರು, ಓ ಓಕೆ, ಶೇಕಡ ನಲವತ್ತರಷ್ಟು ಮತಗಳನ್ನು ಅವರು ಪಡೆದುಕೊಳ್ಳೋದು. ಗೆಲುವಿನ ಅಂತರ ಕೇವಲ ಮೂವತ್ತೊಂದು ಸಾವಿರದ ಆರುನೂರ ಎಂಟು ಮತಗಳು. ಇದನ್ನು ಗಮನಿಸಲೇಬೇಕು. ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಹೋಗೋದಾದರೆ ಬಿ ಜೆ ಪಿಯಿಂದ ಪ್ರತಾಪ್ ಸಿಂಹ ಅಗೇನ್ ಗೆಲುವನ್ನು ಸಾಧಿಸ್ತಾರೆ. ಪಡೆದಂಥ ಮತಗಳು ನೋಡಿ ಇಲ್ಲಿ ಆರು ಲಕ್ಷದ ಎಂಬತ್ತೆಂಟು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು, ಶೇಕಡ ಐವತ್ತೆರಡರಷ್ಟು. ಆ ಬಾರಿ ಕಾಂಗ್ರೆಸ್ನಿಂದ ಸಿ ಎಚ್ ವಿಜಯಶಂಕರ್ ಅವರು ಸೋಲನ್ನು ಅನುಭವಿಸ್ತಾರೆ. ಎಲ್ಲೂ ನೋಡಿ ಅಂಥ ಡಿಫರೆನ್ಸ್ ಏನಿಲ್ಲ, ಐದು ಲಕ್ಷದ ಐವತ್ತು ಸಾವಿರದ ಮುನ್ನೂರ ಇಪ್ಪತ್ತೇಳು ಮತಗಳು, ಶೇಕಡ ನಲವತ್ತೊಂದು ನಲವತ್ತೊಂದರಷ್ಟು ಮತಗಳನ್ನು ಪಡ್ಕೊಳ್ತಾರೆ. ಗೆಲುವಿನ ಅಂತರ ಒಂದು ಲಕ್ಷದ ಮೂವತ್ತೆಂಟು ಸಾವಿರದ ಆರುನೂರ ನಲವತ್ತೇಳು. ಗೇನ್ ಆಗಿದೆ ವೋಟ್ಸ್, ಬಟ್ ಇಲ್ಲಿ ಅಂಥ ಡಿಫರೆನ್ಸ್ ಇಲ್ಲ. ಯಾಕಂದರೆ ಜನ ಅಲ್ಲಿ ಮೈಸೂರಿನ ಮತದಾರರು ಅಂದಾಗ ವಿಶೇಷವಾಗಿ ಪ್ರಜ್ಞಾವಂತ ಮತದಾರರು ಅಂತಾನೆ ಕರೆಸ್ಕೊಳ್ಳುವಂತಹ ಆ ಭಾಗದ ಜನ. ಈ ಚುನಾವಣೆ ಅಂದಾಗ ಶಶಿಕಾಂತ್ ಅವರೇ, ನಾನು ಯಾವಾಗಲೂ ಹೇಳ್ತಿರ್ತೀನಿ, ಅಂತಿಮವಾಗಿ ಓಟ್ ಹಾಕೋ ಟೈಮಲ್ಲಿ ನೋಡ್ತಾ ಇರ್ತಾರೆ ಲಿಸ್ಟ್, ನೋಡಿದಾಗ ಇವ ನಮ್ಮವನ, ಇವನಿಗೆ ಓಟ್ ಹಾಕಬೇಕು, ಈ ಥರದೊಂದು ಜಾತಿ ಲೆಕ್ಕಾಚಾರ, ಆ ಸಮೀಕರಣ ಇದ್ದೇ ಇರುತ್ತೆ. ಏನು ಹೇಳ್ತೀರಿ
ಇಲ್ಲಿ ಒಂದು ಸರ್ತಿ ಸ್ವಲ್ಪ ಸಮೀಕರಣ ಬದಲಾಗಿದೆ ಈ ಸರ್ತಿ.
ಹ್ಞೂ ಹ್ಞೂ ಈ ಈ ಕ್ಷೇತ್ರದಲ್ಲಿ ಹಾಂ
ಯಾಕಂದರೆ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ಸಿನವರು ಒಕ್ಕಲಿಗರನ್ನು ಒಕ್ಕಲಿಗ ಕ್ಯಾಂಡಿಡೇಟ್ನ ಉದ್ದೇಶಪೂರ್ವಕ ನಿಲ್ಲಿಸಿದ್ದಾರೆ.
ಹಾಂ ಒಂದು ಹ್ಞೂ
ಆದರೆ ಅಲ್ಲಿ ಏನು ಮಾಡಿದ್ದಾರೆ, ಬಿ ಜೆ ಪಿಯವರು ಜೆ ಡಿ ಎಸ್ ಜೊತೆಗೆ ಮೈತ್ರಿ ಆಗಿದ್ದಾವೆ. ಅರ್ಥ ಆಯ್ತಾ?
ಓಕೆ ಹ್ಞೂ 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 Very true.
ಅಲ್ಲಿ ಜೆ ಡಿ ಎಸ್ ಏನಿದೆ ಅಲ್ವಾ, ಅದು ಒಕ್ಕಲಿಗರ ಪಕ್ಷ. ಆದ್ದರಿಂದ ಐದು ಪಾಯಿಂಟ್ ಐದು ಲಕ್ಷ ನೀವೇನು ಮತದಾರ ಅಂತ ಹೇಳ್ತೀರಲ್ವಾ, ಇವಾಗ ಅದು ಒಡೆಯುತ್ತೆ, ವಿಂಗಡಣೆ ಆಗುತ್ತೆ.
ಹೌದು. ಹಾಂ
ಅಲ್ಲಿ ಜೆ ಡಿ ಎಸ್ ಬೆಂಬಲಿಗರು ಇದ್ದಾರೆ.
ಹಾಂ
ಸೊ ಅವ್ರೇನು ಮಾಡ್ತಾರೆ, ಆ ಒಕ್ಕಲಿಗರೆಲ್ಲರೂ ಸಹಿತ ಈ ಮೈತ್ರಿ ಪಕ್ಷಕ್ಕೆ ಸಪೋರ್ಟ್ ಮಾಡ್ತಾರೆ. ಹತ್ರ ಇಲ್ಲಿ ಕಾಂಗ್ರೆಸ್ಸಿಗೆ ಸಂಬಂಧಪಟ್ಟವರು ಇವರು ಅಂದ್ರೇನು, ಒಕ್ಕಲಿಗರ ಮತ ಏನು ನಿರ್ಣಾಯಕ ಅಂತ ಹೇಳ್ತೀವೋ ಈ ಸಾರ್ತಿಯಲ್ಲಿ ಡಿವೈಡ್ ಆಗುತ್ತೆ.
ಹ್ಞೂ ಹ್ಞೂ
ಸೊ ಆದ್ದರಿಂದ ಅದರ ಜೊತೆಗೂ ಸಹಿತ ಇವರು ಕಾಂಗ್ರೆಸ್ನವರು ನಂಬಿಕೊಂಡಿರ್ತಕ್ಕಂಥದ್ದು ಅಲ್ಪಸಂಖ್ಯಾತರ ಮತಗಳು, ಕುರುಬರ ಮತಗಳು ಮತ್ತು ಇತ್ಯಾದಿಗಳು, ಯಾರೋ ದಲಿತರ ಮತಗಳು.
ಹ್ಞೂ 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 ಹ್ಞೂ
ಆಯ್ತಾ? ಸೊ ಲಿಂಗಾಯತ ಮತಗಳ ಬಗ್ಗೆ ಡೌಟ್ ಇದೆ ನನಗೆ.
ಹೇಗೆ, ಏನಂತ?
ಹೇಗೆ ಅಂತಂದರೆ, ಈ ಸರ್ತಿ ಮೊದಲು ಯಡಿಯೂರಪ್ಪನವರು ಲಿಂಗಾಯತ ಜಾತಿಯ ಅಧಿನಾಯಕರಾಗಿದ್ದರು.
ಓಕೆ.
ಈಗ ಅವರಲ್ಲಿ ಅಸಮಾಧಾನ ಇದೆ. ಈ ಕಳೆದ ಚುನಾವಣೆಯಲ್ಲಿ ಸಂಪೂರ್ಣವಾಗಿ ನೆಲ ಕಚ್ಚೋದಕ್ಕೂ ಅದು ಒಂದು ಕಾರಣ ಆಗಿತ್ತು.
ಹಾಂ ಹೌದು.
ಯಾಕಂದರೆ ಅವರನ್ನು ತೆಗೆದು ಹಾಕ್ಬಿಟ್ರು, ಅವ್ರಿಗೆ ಅವಮಾನ ಮಾಡಿದರು ಅಂತ.
ಹಾಂ ಆಯಿತು. ಹಾಂ
ಸೊ ಆದ್ದರಿಂದ ಈ ಎಲೆಕ್ಷನ್ನಲ್ಲೂ ಸಹಿತ ಸೊ ಯಡಿಯೂರಪ್ಪನವ್ರಿಗೆ ವಿರುದ್ಧವಾದಂಥ, ಅದು ಅವ್ರ ಪರವಾಗಿರ್ತಕ್ಕಂಥವ್ರು ಸಹಿತ ಬಿ ಜೆ ಪಿ ವಿರುದ್ಧ ಮತ ಆಗ್ತಕ್ಕಂಥ ಚಾನ್ಸ್ಗಳಿದ್ದಾವೆ ಲಿಂಗಾಯತರು.
ಹಾಂ ಓಕೆ, ಹಾಂ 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 ವಿಭಜನೆ.
ಲಿಂಗಾಯತರಲ್ಲಿ ಈ ಸರ್ತಿ ಅಲ್ಲಿಯೂ ಸಹಿತ ಒಂದು ಸ್ವಲ್ಪ ಮತಗಳು ವಿಭಜನೆ ಆಗ್ತವೆ.
ಹ್ಞೂ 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 ಹ್ಞೂ
ಸೊ ಇವುಗಳೆಲ್ಲ ಬರೀ ಜಾತಿ ಲೆಕ್ಕಾಚಾರ ತೆಗೆದುಕೊಂಡ್ರೆ ಯದುವೀರವರ ಸೋಲು ಈ ಸರ್ತಿ ಗ್ಯಾರಂಟಿ.
ಹ್ಞೂ ಹ್ಞೂ ಹಾಗಂತೀರಿ?
ಹೌದು. ಅದರ ರಾಜಮಾನಸದ ಗೌರವದ ಲೆಕ್ಕಾಚಾರ ತೆಗೆದುಕೊಂಡ್ರೆ, ಅರ್ಥ ಆಯ್ತಾ, ಅದೇನೋ ಋಣ ಸಂದಾಯ ಅಂತ ನೀವು ಹೇಳಿದ್ರಲ್ವಾ, ಆ ರೀತಿ ಅಲ್ಲಿರ್ತಕ್ಕಂಥ ಅಲ್ಲಿರ್ತಕ್ಕಂಥವ್ರು
ಹೌದೌದು, ಒಂದು ಒಂದು ಅವಕಾಶ ಅಂತ ಕಾಯ್ತಿದ್ದಾರೆ. ಎರಡು ಸಾವಿರದ ನಾಲ್ಕರ ನಂತರ ಆ ಬೆಳವಣಿಗೆನೇ ಇರಲಿಲ್ಲ.
ಅಲ್ಲ, ಆ ಥರ ಇದ್ದಿದ್ರೆ ಹಿಂದೆ ಶ್ರೀಕಂಠ ದತ್ತ ಒಡೆಯರ್ನ ಯಾಕೆ ಸೋಲಿಸಿದ್ರು ಇವರು?
ಹಾಂ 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 ಓಕೆ ಓಕೆ.
ಆ ಥರ ಋಣವನ್ನೇ ಇಟ್ಕೊಂಡಿದ್ರೆ ಅವರನ್ನು ಸೋಲಿಸಿದ್ರು.
ಅಲ್ಲ, ನನಗದೇ ಈ ಕ್ಷಣಕ್ಕೂ ಕುತೂಹಲ ಏನಂದ್ರು, ಗೌರವ will convert as ಓಟಾ ಅಂತದ್ದು.
ಅದು ನಾನು ಹೇಳ್ತಾ ಇರೋದು ಕೆಲವೊಂದು ಸರ್ತಿ ವರ್ಕೌಟ್ ಆಗುತ್ತೆ, ಕೆಲವೊಂದು ಸರ್ತಿ ವರ್ಕೌಟ್ ಆಗೋದಿಲ್ಲ.
ವರ್ಕೌಟ್. ಹಾಂ ಹಾಂ ಹಾಂ
ಆಮೇಲೆ ಶ್ರೀಕಂಠದತ್ತರು ಜನಪ್ರಿಯ ವ್ಯಕ್ತಿ, ಆಮೇಲೆ ಜನಸಾಮಾನ್ಯರ ಜೊತೆ ಬೆರೀತಿದ್ರು ಅವರು. ಅದು ಇವ್ರ ಮೇಲೆ ಇರ್ತಕ್ಕಂಥ ಆರೋಪ ಏನು ಅಂತಂದ್ರೆ, ಇವರು ಜನರಿಂದ ದೂರ ಇರ್ತಾರೆ, ಇವತ್ತಿನವರೆಗೂ ಯಾವತ್ತೂ ಸಹಿತ ಜನಸಾಮಾನ್ಯರನ್ನ ಅವ್ರು ಭೇಟಿನೇ ಆಗಿಲ್ಲ.
ಹ್ಞೂ ಹ್ಞೂ ಹಾಂ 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 ಹ್ಞೂ
ನಾಳೆ ಆಯ್ಕೆ ಆದ ಮೇಲೆ ನಮ್ಮ ಪರವಾಗಿ ಸಂಸತ್ತಿನಲ್ಲಿ ಇವರು ಧ್ವನಿ ಎತ್ತಾರ, ಕರ್ನಾಟಕರ ಪರವಾಗಿ ಕನ್ನಡಿಗರ ಪರವಾಗಿ ಧ್ವನಿ ಎತ್ತಾರ, ಪ್ರಶ್ನಿಸ್ತಾರ?
ಹ್ಞೂ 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 ಹ್ಞೂ
ಯಾಕಂದ್ರೆ ಇವರು ಮಹಲ್ ಬಿಟ್ಟು ಬರೋದೇ ತಪ್ಪು, ಕಷ್ಟ, ಅಲ್ಲಿ ಹೋಗಿ ಸುಮ್ಮನೆ ಕೂತ್ಕೊಂಡು ಬರ್ತಾರಾ? ಈ ಒಂದು ಪ್ರಶ್ನೆ ಮತದಾರರಿಗೆ ನಮಗೆ ಕಾಡ್ತಾ ಇದೆ.
ಹ್ಞೂ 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 ಹ್ಞೂ
ಆದರೆ ಇವು ಎಂ ಲಕ್ಷ್ಮಣ್ ಇದಾರಲ್ಲ, ಇವರು ಸ್ವಲ್ಪ ವಾಗ್ಮಿ, ವಕ್ತಾರನಾಗಿ ನಿಮ್ಮ ಹಾಗೆ ಹಲವಾರು ನನ್ನ ಹಾಗೆ ಡಿಬೇಟ್ಸ್ಗಳಲ್ಲಿ ಭಾಗವಹಿಸಿ ಸಮರ್ಥನೆ ಮಾಡಿಕೊಂಡು ಪ್ರಶ್ನೆಗಳನ್ನ ಕೇಳುವಂಥ ಅಭ್ಯಾಸ ಇದೆ, ಮಾತುಗಾರಿಕೆ ಇದೆ.
ಹ್ಞೂ ಹೌದೌದು, ಹ್ಞೂ ಮಾತುಗಾರಿಕೆ ಇದೆ, ಹ್ಞೂ
ಇಂಥವ್ರನ್ನ ಏನಾದರೂ ಸಂಸತ್ತಿಗೆ ಕಳಿಸಿದರೆ ಅಲ್ಲಿ ಇವರು ನಮ್ಮ ಪರವಾಗಿ ಮಾತಾಡಬಲ್ಲರು, ಪ್ರಶ್ನಿಸಬಲ್ಲರು, ನಮ್ಮ ಪ್ರತಿನಿಧಿಯಾಗಬಲ್ಲರು ಅನ್ನುವ ಆಲೋಚನೆಯನ್ನ ಮತದಾರರು ಮಾಡಿದರೆ, ಆ ನಂಬಿಕೆಯನ್ನ ಮಾಡಿದರೆ ಆವಾಗ ಲಕ್ಷ್ಮಣರ ಪರವಾಗಿ ಮತಗಳು ಹೆಚ್ಚು ಬೀಳೋ ಸಾಧ್ಯತೆಗಳು ಇಲ್ಲಿ ಇದ್ದಾವೆ.
ಓಕೆ, ಹ್ಞೂ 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 ಆ ನಂಬಿಕೆ ಇರುತ್ತೆ. ಹಾಂ ಹಾಂ ಹ್ಞೂ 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 ರೈಟ್. ಪುರಾಣಿಕ್ ಸರ್, ನೀವು ತಿಳಿಸ್ಕೊಡ್ಬೇಕು ಅಂತಿಮವಾಗಿ ಮೈಸೂರು ಭಾಗದ ಮತ್ತು ಕೊಡಗು ಭಾಗದ ಮತದಾರರ ಮನಸ್ಥಿತಿ ಬಗ್ಗೆ ಒಂದು ಲೈನಲ್ಲಿ.
ಈಗ ನಾವು ಹಳೆಯ ಚುನಾವಣೆಯನ್ನ ನೋಡಿದ್ರೆ ಪ್ರತಾಪ್ ಸಿಂಹ ಅವರ ಮಾರ್ಜಿನ್ ಒಂದ್ ಲಕ್ಷದ ಎಪ್ಪತ್ತೆಂಟು ಸಾವಿರ ಇತ್ತು ಲಾಸ್ಟ್ ಟೈಮ್.
ಹೌದು, ಮೂವತ್ತೆಂಟು. ಹ್ಞೂ
ಅದು ಮೋದಿ ಅಲೆಯಲ್ಲಿ ಬಂತು ಸರ್,
ಈಗ ಇಲ್ಲ,
ಹ್ಞೂ
ಅವನು ಅವನ ಮತ ಅಲ್ಲ ಅವು.
ಒಪ್ಪಿದೆ. ಅಲ್ಲ, ನೀವೇ ನೀವೆಲ್ಲ ಮೋದಿ ಅಲೆಗಿಂತ ಯದುವೀರ್ನವರಿಗೆ ಯಾವುದೇ ರೀತಿಯ ಒಂದು ಡಿಸ್ಕ್ವಾಲಿಫಿಕೇಶನ್ ಅನ್ನೋದಿಲ್ಲ. ನೀವ್ ಹೇಳಿದ್ರಲ್ಲ, is living in ivory tower, Kannada ಸಂಪರ್ಕಕ್ಕೆ ಬರೋದಿಲ್ಲ ಅಂತ.
ಹ್ಞೂ
ಅದು I think it's a very premature question. ಯಾಕಂದ್ರೆ ಈಗ ಅವರು ಹೇಳ್ತಕ್ಕಂತ ಮಾತುಗಳನ್ನ ಅಥವಾ ಅವರ ಸಂಭವ ವಿರುದ್ಧ ಆಶ್ವಾಸನೆಗಳನ್ನ ನೋಡಿದ್ರೆ ನಾನು ಜನರ ಜೊತೆ ಬೆರೀತಾನೆ ಇರ್ತಕ್ಕಂಥದ್ದು. ನನ್ನ ಒಂದೇ ಒಂದು ಪಾಯಿಂಟ್ ಅಂದ್ರೆ, I am not generalising, don't mistake me, ಯಾವುದೇ ರೀತಿಯ ಭ್ರಷ್ಟಾಚಾರಕ್ಕೆ ಒಳಗಾಗದೆ ಮತ್ತು ಒಂದು ಪ್ರಬುದ್ಧತೆಯಿಂದ ಸಮಸ್ಯೆಯನ್ನು ಅರಿತುಕೊಂಡು ಪಾರ್ಲಿಮೆಂಟ್ ಅಲ್ಲಿ ಯದುವೀರ್ರವರು ಲಕ್ಷ್ಮಣ ರೀತಿಯಲ್ಲಿ ಯಶಸ್ವಿಯಾಗಿ ಅದನ್ನು ನಿಭಾಯಿಸುವ ಒಂದು ಪ್ರತಿಭೆಯನ್ನ, ಶಕ್ತಿಯನ್ನು ಹೊಂದಿದ್ದಾರೆ. ಒಂದು ಯುವ ಪ್ರತಿಭೆ.
ಸರ್, ಇಲ್ಲಿವರೆಗೂ ಯಾವ ಸಂಪರ್ಕವನ್ನು ಮಾಡಿದ್ದಾರೆ ಸರ್? ಯಾವ ಜನಸಂಪರ್ಕ ಮಾಡಿದ್ದಾರೆ ಹೇಳಿ?
ಇಲ್ಲ, ಅಲ್ಲ, ನಾ ಹೇಳ್ತೀನಿ
ಅವ್ರು ಇವಾಗ ಒಂದು ಬಾಯಿ ಎತ್ತಿದ್ರೆ ಸಹಿತ ಹಿಂದೂ ಸನಾತನ ಅಂತಾರೆ, ಆರ್ ಎಸ್ ಎಸ್ ಅಂತಾರೆ, ಅದಕ್ಕೆ ಬೆಂಬಲಿಸ್ತೀನಿ ಅಂತ ಹೇಳ್ತಾರೆ.
ಇಲ್ಲ
ಓಪನ್ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಅವರು.
ಇಲ್ಲ ಇಲ್ಲ ಇಲ್ಲ
ಹ್ಞೂ
ಹಿಂದುತ್ವವಾದಿ ಹಿಂದುತ್ವಕ್ಕೆ ಬೆಂಬಲಿಸ್ತೀವಿ, ಸನಾತನವಾದಲ್ಲಿ ತಪ್ಪೇನಿದೆ, ಅದು ನಮ್ಮ ಧರ್ಮ ಅಂತ
ಹ್ಞೂ ಹ್ಞೂ
ಇಲ್ಲ
ಹೇಳ್ಬಿಟ್ಟು ಓಪನ್ ಆಗಿ ಹೇಳ್ತಾ ಇದ್ದಾರೆ ಅವರು.
What is wrong in that?
ಅಲ್ಲ ಅಲ್ಲ ಅದು ಅದು ಅಲ್ಲ,
ನಾನು ಹೇಳ್ತಾ ಇರೋದು ಒಬ್ಬ ಜನಪ್ರತಿಯಾದವನು,
ಹ್ಞೂ
ನೀವೇ
ಅರ್ಥ ಆಯ್ತಾ? ಎಲ್
ಅಲ್ಲ, ಅದು ಅದು ಅವರ ಅಭಿಪ್ರಾಯ.
ಈಗ
ಅದಕ್ಕೆ ಅದನ್ನ ಹೇಳ್ತಾ ಇರುವಾಗ
ಅದು ಪರ್ಸನಲ್ ಆಗುತ್ತೆ.
ಹಾಂ
ಅವಾಗ ಏನಾಗುತ್ತೆ, ಎಷ್ಟೋ ಜನ ಜನ ಅವರ ವಿರುದ್ಧವಾಗಿರ್ತಕ್ಕಂಥವ್ರು ಇವ್ರನ್ನ ವಿರೋಧಿಸ್ತಾ ವಿರೋಧಿಸ್ತಾ ಬರ್ತಾರೆ.
ಹಾಂ ಹ್ಮ್ ಹ್ಮ್ ಹ್ಮ್
ಇವನೊಬ್ಬ ಸನಾತನಿ ಬ್ರ್ಯಾಂಡ್ ಮಾಡ್ತಾರೆ, ಇವನೊಬ್ಬ ಹಿಂದುತ್ವವಾದಿ, ಇವನೊಬ್ಬ ಆರ್ ಎಸ್ ಎಸ್, ಇವು ಸಂವಿಧಾನವನ್ನು ಬದಲಾಯಿಸ್ಲಿಕ್ಕೆ ಬಂದಿರತಕ್ಕಂಥವ್ರು ಇವರು.
ಹ್ಮ್ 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 ಹ್ಮ್
ಈ ಥರ ಮನಸ್ಥಿತಿ ಬಂದಾಗ ಅದು ಎಲ್ಲವೂ ಸಹಿತ ಇವ್ರಿಗೆ ಬೂಮ್ರಂಗ್ ಆಗುತ್ತೆ, ಉಲ್ಟಾ ಆಗುತ್ತೆ. ಆದ್ದರಿಂದ ಇವತ್ತರೆಗೂ ಒಂದು ಹೇಳಿ ಸರ್, ಯಾವ್ದಾದ್ರು ಸಾರ್ವಜನಿಕ ಸಭೆಯನ್ನು ಇಲೆಕ್ಷನ್ ಟೈಮ್ ಬಿಟ್ಟು ಇದ್ರ ಹಿಂದ್ಗಡೆಗೆ ಸಾರ್ವಜನಿಕರಲ್ಲಿ ಅವರು ಯಾವತ್ತಾದರೂ ಬಂದು ಬಿಟ್ಟು ಮಿಂಗಲ್ ಆಗಿದ್ದಾರಾ, ಜನರ ಜೊತೆ ಮಾತಾಡಿದಾರಾ, ಒಂದು ಕಾಫಿ ಟೀ ಕುಡ್ದಿದ್ದಾರಾ, ಅರಮನೆಯನ್ನು ಬಿಟ್ಟು ಹೊರಗಡೆ ಬಂದಿದ್ದಾರಾ?
ರೈಟ್.
ಇವತ್ತಾದ್ರೂ ಹೇಳ್ಬಿಡಿ ನನಗೆ ದಯವಿಟ್ಟು
ಅಲ್ಲಲ್ಲ, ಅಂದ್ರೆ ಈಗ ರಾಜ ಮನೆತನದ ಒಬ್ಬ ಕುಡಿಯಾಗಿದ್ರಿಂದಾಗಿ ಅವರ ವ್ಯಾಪ್ತಿ ಆ ಥರ ಇತ್ತು. ಈಗ ಚುನಾವಣೆಗೆ ಅಂತ ಬಂದಿದ್ದಾರೆ,
ಸರ್. ಶ್ರೀಕಂಠ
ಇಲ್ಲ ಇಲ್ಲ ಇಲ್ಲ
ಪ್ರಜಾಪ್ರಭುತ್ವದಲ್ಲಿ.
ಶ್ರೀಕಂಠದತ್ತ ಒಡೆಯರ್ ಗೊತ್ತಾ ನಿಮಗೆ?
ದಿವ್ಯ ದಿವ್ಯ
ಕ್ಲಬ್ ಅಲ್ಲಿ ಡಾನ್ಸ್ ಮಾಡ್ತಿದ್ರು ಹೋಗಿ, ಆಯ್ತಾ?
ಹಾ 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 ಹಾ
ಹೋಗಿ ಕ್ಲಬ್ಗಳಲ್ಲಿ ಡಾನ್ಸ್ ಮಾಡ್ತಾ ಇದ್ರು
ಅಲ್ಲ ದಿವ್ಯ ದಿವ್ಯ ಅವರೇ,
ಅಲ್ಲ, ಇವರು ಹಂಗೆ ಮಾಡ್ಬೇಕಂತನಾ?
ಅಲ್ಲ ಹೇಳೋದು. ಅದೇನು ಅಷ್ಟೊಂದು
ಇಲ್ಲ
Okay, right right.
ಜನಸಂಪರ್ಕ ಇತ್ತು ಅವ್ರಿಗೆ.
Puranik sir.
Divya Divya ದಿವ್ಯ ಒಂದ್ ಮಾತು ಹೇಳ್ತೀನಿ ನನ್ನ ಸ್ನೇಹಿತರಿಗೆ ನಾನು ಹೇಳೋದಿಷ್ಟೇ, ಒಬ್ಬ ಯದುವೀರ್ ಅವರು ಜನಸಂಪರ್ಕವನ್ನ ಇಟ್ಕೊಂಡಿದ್ದಾರೆ.
ಹಾಂ ಸರ್.
ಅದು ಕೆ ಆರ್ ಮಾರ್ಕೆಟ್ ಇಶ್ಯೂ ಇರ್ಬೋದು, ಅನೇಕ ಸಮಸ್ಯೆಗಳನ್ನು ಎನ್ ಜಿ ಒಗಳಿದಾರಲ್ಲ ಅವ್ರ ಜೊತೆ ಓಡಾಡಿದ್ದಾರೆ.
ಹಾಂ
ಬಟ್ ರಾಜಕೀಯ ಸಭೆಗಳನ್ನ ಭಾಗವಹಿಸಿಲ್ಲ ಅಷ್ಟೇ. ರಾಜಕೀಯವಾಗಿ ಅವರು ಯಾವತ್ತೂ ಪ್ರವೇಶ ಮಾಡಿಲ್ಲ.
ಹಾಂ
ಅವರು ರಾಜಕೀಯಕ್ಕೆ ಬಂದಿರೋದ್ರಿಂದ ಅನೇಕ
ಸಾರ್ವಜನಿಕವಾಗಿ ಬಂದಿಲ್ಲ ಸರ್,
ಆಯ್ತು, ರೈಟ್ ರೈಟ್, ಗೊತ್ತಾಯ್ತು sir. Sir Puranik
K
ಸಾರ್ವಜನಿಕವಾಗಿ ಅವ್ರು ಯಾವತ್ತೂ ಬಂದಿಲ್ಲ.
sir, Puranik sir,
ಅವರು ರಾಜಮಹಲ್ನಲ್ಲೇ ಇದ್ದವರು,
K R market issue.
right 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 right, ಗೊತ್ತಾಯ್ತು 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 Puranik sir, very nice sir,
ಅರ್ಥ ಆಯ್ತಾ? ಅವ್ರು ಯಾವತ್ತೂ ಸಾರ್ವಜನಿಕವಾಗಿ ಬಂದಿಲ್ಲ.
Okay.
ಇವತ್ತು Pratap Simha ಅವರೇ ಒಳ ಬಂಡಾಯ ಮಾಡ್ತಾ ಇದ್ದಾರೆ, ನೆನಪಿಟ್ಕೊಳ್ಳಿ.
thank you.
ಅಲ್ಲಿಂದ ಈಗ ಹೊರಗಡೆ ಬೇರೆ ಕಡೆ ಕಳಿಸಿದ್ದಾರೆ ಅವನ್ನ, ಬೇರೆ ಕ್ಷೇತ್ರಕ್ಕೆ ಕಳಿಸಿದ್ದಾರೆ ಪ್ರಚಾರ ಮಾಡಕ್ಕೆ ಪ್ರತಾಪ್ ಸಿಂಹವನ್ನ.
ರೈಟ್, ಗೊತ್ತಾಯ್ತು ಗೊತ್ತಾಯ್ತು. ನೋಡೋಣ, ಅಲ್ಲ ಅಂತಿಮವಾಗಿ ನಾವು ಕಾಯಲೇಬೇಕು ಜೂನ್ ನಾಲ್ಕರವರೆಗೆ, ನೋಡೋಣ.
ಹಾ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.